ಈಗ ಫೆಬ್ರವರಿ ಏಳನೇ ತಾರೀಕು ಅನೌನ್ಸ್ ಮಾಡಿದ್ವಿ ಮೇಡಮ್, ರಿಲೀಸ್ ಆಗ್ತಾ ಇದೆ. ಹಾಗೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರು ಇವಾಗ ರಿಲೀಸ್ ಮಾಡಿದ್ವಿ ಟ್ವೆಂಟಿ ಸೆವೆಂತ್ ಈವ್ನಿಂಗು, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಅಷ್ಟೇ, ಎಲ್ಲರೂ ಬಂದು ನೋಡಿ. ಫೆಬ್ರವರಿ ಸೆವೆಂತ್ ರಿಲೀಸ್ ಆಗ್ತಾ ಇದೆ. Thank you.
ಆ, ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ gajarama ಸಿನಿಮಾದ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಕೆಲಸ ಮಾಡಿದ ತಂತ್ರಜ್ಞರನ್ನ ನೆನೆಸ್ಕೋಬೇಕು. ಮೊದಲನೇದಾಗಿ ಮನೋಮೂರ್ತಿ ಸರ್, ನನ್ನ gajarama ಸಿನಿಮಾದ ದೊಡ್ಡ ಸ್ಟ್ರೆಂತ್ ಅವರು. ಅದು ಬಿಟ್ಟರೆ ನಮ್ಮ ಧನಂಜಯ್ ಸರ್ ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಮೊದಲನೇ ಸಿನಿಮಾ ಅಂದಾಗ ತುಂಬ ಟೆನ್ಷನ್ಸ್ ಇರುತ್ತೆ. ನಮ್ಮ D O P Chandru sir ಅವರು ನನ್ನ ಅರ್ಧ ಟೆನ್ಷನ್ ಕಡಿಮೆ ಮಾಡಿದ್ರು. So thank you Chandru sir. And editor ನೆನೆಸ್ಕೊಳ್ಳೇಬೇಕು, ಜ್ಞಾನೇಶ್ sir. ಅವರು ತುಂಬ ಚೆನ್ನಾಗಿ ಒಂದು ಒಳ್ಳೆ ಶೇಪ್ ತಂದು ಕೊಟ್ಟರು gajarama ಸಿನಿಮಾನ. Thank you Gyanesh sir. And Deepak sir, Raj sir, Tapaswini madam, Ragini madam, ಎಲ್ಲ ಕಲಾವಿದರು ತುಂಬ ಭಾಳ ಚೆನ್ನಾಗಿ ಆ ಕತೆಗೆ ನ್ಯಾಯ ಒದಗಿಸ್ಕೊಟ್ರು. ಹಾಗಾಗಿ gajarama ಸಿನಿಮಾ ಅಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ಆಯಿತು. ಇನ್ನು ಮೊದಲನೇ ನರಸಿಂಹಣ್ಣನ ಬಗ್ಗೆ ನಾನು ನೆನೆಸ್ಕೊಳ್ಳೇಬೇಕು. ನನ್ನ ಮೇಲೆ ನಂಬಿಕೆ ಇಟ್ಟು ಈ ಸಿನಿಮಾ ಕೊಟ್ಟರು. ಆ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ. ಮತ್ತು ನಮ್ಮ ಮಲ್ಲಿ, ನಮ್ಮ ಕಾಶಿ ಅಣ್ಣ, ಹಾಗೆ ಜೆ we are sir, ಎಲ್ಲರಿಗೂ thanks. ಇದೇ ಫೆಬ್ರವರಿ ಏಳನೇ ತಾರೀಕು ನಮ್ಮ gajarama ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ತೀನಿ. Thank you, thank you so much.
ಕಾರಣ ಏನಂದರೆ, ನಮ್ಮ ಸುನಿಲ್ ಸರ್ ಇದಾರಲ್ಲ ಡೈರೆಕ್ಟ್ರು, ಮಾತಾಡೋದು ತುಂಬ ಕಮ್ಮಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಕೆಲಸನ ಟ್ರೇಲರಲ್ಲಿ ತೋರಿಸಿದ್ದಾರೆ. ಯಾಕಂದರೆ ನಮ್ಮ ರಾಜವರ್ಧನ್ ಸರ್ ಏನೇನು ಶೇಡು ನೋಡಬೇಕು, ಒಂದು ಸೆಂಟಿಮೆಂಟ್ ಆಗಲಿ, ಒಂದು ಲವ್ವಲ್ಲಾಗಲಿ, ಒಂದು ಎಮೋಷನ್ ಆಗಲಿ, ಆ ಆ್ಯಕ್ಷನ್ ಸೀಕ್ವೆನ್ಸಲ್ಲಂತೂ ತುಂಬ ಇಷ್ಟ ಆಯಿತು. ಸ್ಪೆಷಲಿ ಆ ಒಂದು ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಕುಸ್ತಿನ ಕುಸ್ತಿಪಟು ಥರ ನೋಡಿದ್ದೀವಿ ತುಂಬ ನಾವು. ಬಟ್ ಆ ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಎಂಟ್ರಿ ಆಗ್ತಾರಲ್ಲ, ಅದು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಎಂಡು ರಾವಣ ಗೆಟಪ್ ಇತ್ತಲ್ಲ, ಅದಂತೂ ಅಲ್ಟಿಮೇಟು. ಒಂದು ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಸಿನಿಮಾದಲ್ಲಿ. ನಾನು ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿರ್ಬೋದು ನಾನು ಈ ಸಿನಿಮಾದಲ್ಲಿ ಎಲ್ಲ ಸಾಂಗನ್ನು, ಬಟ್ ಆಸ್ ಎ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟ್ರೇಲರ್ ತುಂಬ ಚೆನ್ನಾಗಿದೆ ಸರ್. ಡೆಫಿನೆಟ್ಲಿ ನೀವು ಇವತ್ತಿಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡಿದ್ದಕ್ಕೂ ಆ ಟ್ರೈಲರೇ ಕಾರಣ ಅನ್ಸುತ್ತೆ. ಯಾಕಂದರೆ ಅಷ್ಟು ನಮಗೆ ಟೆಕ್ನಿಷಿಯನ್ಸ್ಗೆಲ್ಲ ನಾವು ನಿಮ್ಮ ಜೊತೆಗೆಲ್ಲ ಹೆಗಲ್ಗೆ ಹೆಗಲು ಕೊಟ್ಟು ಫಸ್ಟಿಂದ ಹೇಳ್ಬೇಕಂದ್ರೆ ನರ್ಸಿ ಸರ್ ನಿಮ್ಮನ್ನ ಕರೆಸಿ ಕೂರಿಸಿ ಮಾತಾಡಿಸಿ, ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂತೂ ಎಕ್ಸ್ಟ್ರಾರ್ಡಿನರಿ, ಟ್ರೇಲರಲ್ಲೂ ಅಷ್ಟೇ ಇದಾಗಿ ಬಂದಿದೆ. ಬಟ್ ಮೇನ್ ಥಿಂಗ್ ಏನಂದರೆ, ಹೀರೋ ಅವ್ರನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀರಾ. ನಮ್ಗೆ ನೋಡ್ತಾ ಇದ್ರೇ ಖುಷಿ ಅನಿಸುತ್ತೆ. ತುಂಬ thanks sir, ಒಂದು ಒಳ್ಳೆ ಟ್ರೇಲರ್ ಕೊಟ್ಟಿದ್ದೀರಾ. ಈ ಥರ ಮತ್ತೆ ಇನ್ನೂ ಸಿನಿಮಾಗಳು ಬರ್ತಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಆ, ಇದು gajarama. ನಾನೇನು ಹೇಳ್ತೀನಿ ಅಂದರೆ, it's the life and love failure story of a pailwaan. ನನಗೆ ಯಾವಾಗಲೂ ಪೈಲ್ವಾನ್ ಅಂದರೆ ನನಗೆ ಯಾವಾಗಲೂ ತುಂಬ ದುಃಖ ಬರುತ್ತೆ. ರೆಸ್ಲರ್ಸು ಅವರು, it's a very Very difficult sport. ತುಂಬ ಕಷ್ಟಪಡ್ತಾರೆ. ಆ್ಯಂಡ್ ಆಮೇಲೆ ಹೋಗಿ ಅಲ್ಲಿ it is not very rewarding. ತುಂಬ ಹೊಡ್ಸ್ಕೊಳ್ತಾರೆ. ಗೆದ್ರೂ it is not very rewarding. ಈ ಬೇರೆ ಸ್ಪೋರ್ಟ್ಸ್ ಥರ, ಏನೋ ಕ್ರಿಕೆಟ್ ಥರ ಇರ್ಬೋದು, ಫುಟ್ಬಾಲ್ ಥರ ಇರ್ಬೋದು, ಮನೆಗೆ ಬಂದು ಇನ್ನೂ ದುಡಿತಾ ಇರ್ತಾರೆ, ಅದು ಇದು. So it's very very I get I feel very sad ಏನೋ ಪೈಲ್ವಾನ್ಸ್ ನೋಡಿದಾಗ. ಬಟ್ ಅದು ಈ ಮೂವಿನಲ್ಲಂತೂ, ಈ ಮೂವಿ ಆದಮೇಲೆ ನೀವೆಲ್ಲ you will all walk away, you will feel very sorry for the character because the performances are so good. ಇವ್ರ ಪರ್ಫಾರ್ಮೆನ್ಸಸ್, ಆಲ್ ಪರ್ಫಾರ್ಮೆನ್ಸಸ್. ಅಯ್ಯೋ, ಒಂದ್ ಕಡೆ ಒಂದ್ ಕಡೆ ಅನ್ಕೊಂಡು ನಮ್ಮ muhurat ಒಂದ್ ಕಡೆ ನಿಂತ್ಕೊಂಡು ಏನ್ ಮಾಡೋದು ಇಲ್ಲಿ? <laughs> ನಾನಿಲ್ಲಿ ನನಗೆ ಯಾರು ಡೈರೆಕ್ಟ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಸೊ ಇದು ಇಟ್ಸ್ ಈ ಮೂವಿನಲ್ಲಿ ಈ ಕ್ಯಾರೆಕ್ಟರ್ದು, you know it's all about ಈ character, by the way, and it you know different flavours ಇದೆ. It's YONO action ಇರ್ಬೋದು, but you know sentiment, it is very very sentimental. You know ತುಂಬ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ. And when you walk away from the film, ಈ ಫಿಲ್ಮ್ ಎಂಡ್ ಆಗೋದು ಫೈನಲ್ ಮೆಸೇಜ್ ಯುನೋ ನಿಮ್ಮದು ಟೇಕ್ ಬ್ಯಾಕ್ ಹೋಮ್ ಅದೇನು ಅಂದರೆ, you will feel the sentiment, okay? ನಿಮ್ಮದು ಆ್ಯಕ್ಷನ್ ಇದ್ರಲ್ಲಿ ನಾನು ಇನ್ನು ಮುಂಚೆ ಕೇಳಿದಾಗ ನಂಗೆ ಗಾಬರಿ ಆಯಿತು, ಏನೋ ಸೆವೆನ್ ಫೈಟ್ಸ್ ಇದೆ ಅಂತ. ನಾನು ಅನ್ಕೊಂಡು seven fights, I oh my God, what am I going to do here? But ಅದು ಅದೆಲ್ಲ ಸೆವೆನ್ ಫೈಟ್ಸು, it's not ಎಲ್ಲ ಸೆವೆನ್ ಫೈಟ್ಸ್ ಅಲ್ಲ ಅದು. ಅದ್ರಲ್ಲಿ ನಾಲ್ಕು ಆ್ಯಕ್ಚುಲಿ ಏನೋ ಪ್ರೊಫೆಷ್ನಲ್ ಏನೋ ರೆಸ್ಲಿಂಗ್ ಫೈಟ್ಸ್ ಥರ ಅದು. Okay, so strength of the movie is the making and the performances. ಎಲ್ಲರೂ, ಎವ್ರಿ ಸಿಂಗಲ್ ಪರ್ಸನ್ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. They perform really nicely, really well. And the climax scene I like very much. ಇವ್ರು ಮೂರು ಜನ ಇದ್ದಾರೆ ಇದರಲ್ಲಿ, ನೀವು ನೀವು ನೀವು. <laughs> It is very nice climax scene, different type of film for me. ನನಗೆ ಈ ಥರ ಫಿಲ್ಮು ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. Not just sports, not just action, it's ಏನು ತುಂಬ ಡಿಫ್ರೆಂಟ್ ಟೈಪ್ ಆಫ್ ಸ್ಪೋರ್ಟ್ ಇದು. It's not you know mainstream you know cricket ಥರ ಅದು ಇದು ಅಲ್ಲ. It's a very very different type of sport, and I am very happy with the outcome. I am very happy I work on this film. ಮತ್ತು ಸುನೀಲ್ ಕುಮಾರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. I think ಅವರು ತುಂಬ ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವ್ರಿಗೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ದಾರೆ. It's a content oriented film. ಎಲ್ಲೂ ಅದು ಇದು ಅಂತ ತೂರಿಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು, ಅದನ್ನು ತೂರಿಸಿರೋದಲ್ಲ. ಅದು ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ. ಮೇ ಬಿ ಒಂದು ದಿವಸ ನೀವೆಲ್ಲರೂ, ಧನಂಜಯ ಅವರು ಇದ್ದಾರೆ, ಡ್ಯಾನ್ಸ್ ಮಾಸ್ಟರು, ಸ್ಟೆಪ್ ಹೇಳ್ಕೊಡ್ತಾರೆ. ಇಲ್ಲಿ ಬಂದು ಎಲ್ಲರೂ ಸ್ಟೆಪ್ ಹಾಕಿ. Will try to. <laughs> So all the best Gajarama. ಇನ್ನು ಎಲ್ಲರಿಂದನೂ ಸಪೋರ್ಟ್ ಬೇಕು. ಇನ್ನು ಒಳ್ಳೆ ಕಾಂಟೆಂಟ್ ಕನ್ನಡ ಮೂವಿ ಬರ್ತಾ ಇದೆ. ಇನ್ನೊಂದು ಚಾನ್ಸು ಇಂಡಸ್ಟ್ರಿನ ಎತ್ತೋಕ್ಕೆ. ಸೊ ನೀವೇನೇ ಎತ್ತಬೇಕು ಅದನ್ನ. ನಾವು ಇನ್ನು ಒಳ್ಳೆ ಮೂವಿ ಮಾಡಿದ್ದೀವಿ ಅನ್ಸುತ್ತೆ ನಮಗೆ. ನೀವೆಲ್ಲರೂ ಬಂದು audience, you have to lift up the movie. Thank you, ನಮಸ್ಕಾರ.